ಹೋಗ್ತಾ ಇದ್ದೇವೆ. ಸೊ Sasha ಮಲಗಿದ್ದಾಳೆ. ಇದು ರೇಟ್ಸ್ ಹೇಳ್ತೇನೆ ಎಷ್ಟೆಷ್ಟು ಅಂತ. ಸೊ ನಾವು ಫಸ್ಟ್ ಸೈನ್ಸ್ ದೇವ್ರೇ, ಇದು ಅಂತೆ.
ಪೂರ.
ಮತ್ತೊಂದು ಸ್ಟ್ಯಾಚ್ಯೂ ಇದೆ.
ಮೇಡಮ್.
ಇದು ಹೊಸ ನ್ಯೂ ಹೇರ್ ಕಟ್ ಮಾಡಿದ್ದೇವೆ.
ಸ್ಟೈಲಿಸ್ಟ್ ನಾನೇ.
ಹಾ, ನೋಡಿ, ಇವರೇ.
ಹಂಗೆ ಬಿಡು, ಹಂಗೆ ಬಿಡು.
ಅಲ್ಲಿ ಯಾರು? ಸೊ ಫ್ರೆಂಡ್ಸ್, ನಾವಿವಾಗ ಹಾಯ್ ಫ್ರೆಂಡ್ಸ್, ನಾವಿವತ್ತು ಪಿಲಿಕುಳ ಬಂದಿದ್ದೇವೆ. ಸೊ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ. ತುಂಬ ದಿನ ಆಗಿತ್ತು ನಾವು ಹೊರಗಡೆ ಬರದೆ. ಸಾಶನ್ಗೆ ಒಂಥರ ಎನಿಮಲ್ಸನ್ನೆಲ್ಲ ತೋರಿಸೋದು ಹಾಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವಿವತ್ತು ಪಿಲಿಕುಳ ಬಂದಿದ್ದೇವೆ. So let's get started. So first ನಾವು ಸೈನ್ಸ್ ಪಾರ್ಕಿಗೆ ಹೋಗ್ತಾ ಇದ್ದೇವೆ. ಅದಾದ ನಂತರ ನಾವು ಝೂಯಿಗೆ ಹೋಗ್ತಾ ಇದ್ದೇವೆ. ತೋರಿಸ್ತೇನೆ. ಸೊ ಇದು ನೋಡಿ ಬಗ್ಗಿ. ಫಸ್ಟ್ ನಾವಿವಾಗ ಸೈನ್ಸ್ ಪಾರ್ಕಿಗೆ ಹೋಗ್ತಾ ಇದ್ದೇವೆ. ಸೊ Sasha ಮಲಗಿದ್ದಾಳೆ. ಯಾ ಯಾಂಗ್. ಸೊ ತುಂಬ ದಿನದಿಂದ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೆವು ಫ್ರೆಂಡ್ಸ್, ಬರಬೇಕು ಬರಬೇಕು ಅಂತ ಸೈನ್ಸ್ ಪಾರ್ಕಿಗೆ. ಸೊ ಫೈನಲಿ ಡೇ ಬಂತು. ಫ್ರೆಂಡ್ಸ್, ನಾವಿವಾಗ ಸೈನ್ಸ್ ಪಾರ್ಕಿಗೆ ಹೋಗ್ತಾ ಇದ್ದೇವಲ್ಲ, ನಾನು ಹೇಳಿದ್ದೆ ಅಲ್ಲ. ಸೊ ನಾನಿವಾಗ ನಿಮಗೆ ಟಿಕೆಟ್ಸ್ ಇದು ರೇಟ್ಸ್ ಹೇಳ್ತೇನೆ ಎಷ್ಟೆಷ್ಟು ಅಂತ. ಸೊ ನಾವು ಫಸ್ಟ್ ಸೈನ್ಸ್ ಸೊ ನಾವು ಫೋರ್ ಮೆಂಬರ್ಸ್ ಇದ್ದೇವೆ.
ಪೂರ ಇನ್ಫಾರ್ಮೇಶನ್ ಅದು.
ಇದು 80 ರುಪೀಸು, ಇದು 320 ಆಗಿದೆ. ಹಾಗೆಯೇ ಇದು ನಮ್ಮದು ಸೈನ್ಸ್ ಪಾರ್ಕ್, ಇದು 160 ರುಪೀಸ್. ಸೊ ಫೈನಲಿ ನಾವಿಲ್ಲಿ ಎಂಟ್ರೆನ್ಸಿಗೆ ಬಂದಿದ್ದೇವೆ.
ಮಾತ್ರ ಆರಾಮ್.
ಸೊ ಫ್ರೆಂಡ್ಸ್, ನೋಡಿ ನೀವು ಇದು ನೋಡಿ, ಹೂಗಳನ್ನು ನೋಡಿ. ಇದು ಹೇಗೆ ಮೇಂಟೈನ್ ಮಾಡಿದ್ದಾರೆ ದೇವ್ರೇ.
ಇದು ನೋಡಿ ಗೈಸ್, ಎಂಟ್ರೆನ್ಸ್ ಅಂತೂ ಸಖತ್ತಿದೆ. ಹೂಗಳು ನೋಡಿ, ಇದೆಲ್ಲ ರಿಯಲ್ ಫ್ಲವರ್ಸ್ಗಳು ಆಯಿತಾ. ಒಂದೆಲ್ಲ ಇಂಡಿಯಾದೆಲ್ಲ ಡೂಕ್ ಅಂತ ಅಂದ್ಕೊಳ್ಬೇಡಿ. ಸೊ ಎಷ್ಟು ಸಖತ್ ಮಾಡಿದ್ದಾರೆ ನೋಡಿ, ನನಗಂತೂ ಖುಷಿ ಆಯಿತು ಒಮ್ಮೆ. ಫ್ರೆಂಡ್ಸ್, ಇವಾಗ ನೋಡಿ, ನಾನು ನಿಮಗೆ ಒಂದು ಕ್ಲಿಪ್ ಹಾಕಿದ್ದೆ ಅಲ್ಲ, ಈ ಸ್ಟ್ಯಾಚ್ಯೂ ಇದೆಯಲ್ಲ, ಇದರ ಬಾಯಿಯಲ್ಲಿ ಮಾತಾಡಬೇಕಂತೆ. ಮತ್ತೊಂದು ಸ್ಟ್ಯಾಚ್ಯೂ ಇದೆ.
ಮೇಡಮ್.
ಅಲ್ಲಿ ನೋಡಿ, ಅಮ್ಮ ಅಲ್ಲಿ ಆ ಸ್ಟ್ಯಾಚ್ಯೂ ಅಲ್ಲಿ ಕಿವಿ ಇಡ್ತಾರೆ. ಸೊ ಫ್ರೆಂಡ್ಸ್, ಹುಡುಗಿಯ ಕಿವಿಯಲ್ಲಿ ಮಾತಾಡಿ ಆಯಿತು, ಹುಡುಗಿಯ ಬಾಯಲ್ಲಿ ಕೇಳಿದ್ದು ಆಯಿತು. ಸೊ ಹುಡುಗಿಯ ಬಾಯಲ್ಲಿ ಮಾತಾಡಿ ಆಯಿತು, ಹುಡುಗಿಯ ಬಾಯಲ್ಲಿ ಕೇಳಿ ಆಯಿತು. ಸೊ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಯಾರಾದರೂ ಈ ಕಡೆ ಬರೋದಿದ್ದರೆ ಆ ಸ್ಟ್ಯಾಚ್ಯೂನ ಪ್ಲೀಸ್ ಮರಿಬೇಡಿ. ಆ ಸ್ಟ್ಯಾಚ್ಯೂನ ಬಾಯಲ್ಲಿ ಮಾತಾಡಿ, ಮತ್ತೊಂದು ಸ್ಟ್ಯಾಚ್ಯೂನ ಹತ್ರ ಹೋಗಿ ಕಿವಿ ಕೊಡಿ. ಸೊ ಸಖತ್ತಿದೆ. ಇವಾಗ ಸೈನ್ಸ್ ಸೆಂಟರ್ ಒಳಗಡೆ ಬಂದಿದ್ದೇವೆ. ಒನ್ ಅವರೇ, ಜಾಸ್ತಿ ಆಗಲ್ಲ, ಆಟಾಡಿ ನಾವು ಹೋಗ್ತೇವೆ. ಸೊ ಹೆಂಗೆ? ಹಾಂ, ಬೆವರು ಸುಕುರುಗುಟ್ಟೆ ಆಗಿದ್ದೇವೆ. ಯಬ್ಬೋ ಸೆಕೆ.
ಮ್ಯೂಸಿಕ್.
ಮ್ಯೂಸಿಕ್.
Bye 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 bye. ಗೂಂಡ danger ಗೂಂಡು ಬಾಯ್ ಮೆನ್.
ಏನೇ ಬಾಯ್ ಬಾಯ್ ಅಂತೆ ಡೇಂಜರ್ ಏ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಅತ್ತೆಯನ್ನು ನೋಡಿ. ಏನೋ ಚೇಂಜಿಂಗ್ ಕಲರ್ಸ್. ನೋಡಿ ಫ್ರೆಂಡ್ಸ್, ಸೊ ಇಲ್ಲಿ ಸ್ವಿಚ್ ಪ್ರೆಸ್ ಮಾಡಿದಾಗ ಇಲ್ಲಿ ನೋಡಿ, ಇವಾಗ ಇದರಲ್ಲಿ ನೋಡಿ ಕಲರ್ಸ್ ಬರ್ತದೆ, ಬರ್ಡ್ ಇದೆಲ್ಲ ಬರುತ್ತೆ. ಮೊಬೈಲ್ನಲ್ಲಿ ಸರಿಯಾಗಿ ಕ್ಯಾಪ್ಚರ್ ಆಗಲಿಲ್ಲ, ಬಟ್ ಬರುತ್ತೆ. <laughs> ಸೆಕೆ ಮಾತ್ರ. ಸಾಶಂದು ನ್ಯೂ ಹೇರ್ ಕಟ್. ಸೊ ಸಾಶನ್ಗೆ ನಾವು ಇವತ್ತು ಹೊಸ ನ್ಯೂ ಹೇರ್ ಕಟ್ ಮಾಡಿದ್ದೇವೆ.
ನಾನೇ.
ಹಾ, ನೋಡಿ, ಇವರೇ ಹೇರ್ ಸ್ಟೈಲಿಸ್ಟ್ ಅಂತೆ.
Hair stylist. ಹೇಗೆ ಫುಟ್ಬಾಲರ್ ಆಗಿ ಕಾಣುದಿಲ್ವಾ?
ಹೌದೌದು, ಚೆನ್ನಾಗಿ ಕಾಣಿಸ್ತಾ ಇದೆ.
ಫುಟ್ಬಾಲರ್ ಆಗಿ ಕಾಣುದಿಲ್ವಾ ಸಾಶು?
ಇಲ್ಲಿ ರಾತ್ರಿ ಯಾರೋ ಇಲಿ ಕಚ್ಚಿದಂಗೆ ಉಂಟು, ಇಲಿ ಕಚ್ಚಿಕೊಂಡೋದಾಗೆ ಉಂಟು.
ಅಲ್ಲ ಸಾಶು? ಕೇಶ ಶಾಶು, ಕೇಶ ಕೇಶ ಓಡಿಂತೆ ಕೇಶ ಶಾಶು.
ಹೌದು. ಕುಂಟು ಸಾಶೆಯಬ್ಬೋ. ಒಟ್ರಾಶಿ ಪೂರ ಪ್ರೆಸ್ ಕರುಂಗ ಬಟನ್. ಫ್ಯಾನ್ ಸಹ.
ರೈಸಿಂಗ್ ಬಬಲ್ಸ್ ಅಂತೆ.
Sasha, Sasha, Sasha.
ಮಾಡ್ತಾನೆ. ಓ ಅಲ್ಲದೆ ಸಾಶು ಬಾಲುಗಳ ಒಯ್ರು ಯಾರು ಗಾಳಿಯಲ್ಲಿ ತೇಲುವ ಬಲೂನ್, ತೇಲುವ ಚೆಂಡು ಅಂತೆ. ಡ್ಯಾನ್ಸ್ ಕರ್, ಡ್ಯಾನ್ಸ್ ಕರ್. ಹಾಂ, ಫ್ರೆಂಡ್ಸ್, ಇದೊಂದು ನೋಡಿ, ಅಸಾಧ್ಯವಾದ ಈ ಮಿಶ್ರಣ. ಸೊ ಇದು ನೋಡಿ, ಇಂಪಾಸಿಬಲ್ ಮಿಕ್ಸರ್ ಅಂತೆ. ಸೊ ಇದನ್ನ ನೋಡಿ, ಇವಾಗ ಹಿಂಗೆ ಟರ್ನ್ ಮಾಡುವಾಗ ಮಿಕ್ಸ್ ಆಗ್ತಾ ಉಂಟು. ಪುನಃ ಹಿಂಗೆ ಮಾಡುವಾಗ ನೋಡಿ, ವೈಟ್ ಸಪ್ರೇಟೇ ಆಯಿತು, ಕಲರ್ ಕೆಳಗಡೆನೆ ನಿಂತಿದೆ. ಸೊ ಪುನಃ ಒಂದ್ಸಲ ಮಾಡುವ, ಮಿಕ್ಸ್ ಮಾಡುವ. ಯಪ್ಪ, ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಕಲರ್ಸ್ನ ಮಿಕ್ಸ್ ಆಗ್ತಾ ಉಂಟು, ಮಿಕ್ಸ್ ಆಗಿದೆ ವೈಟ್ ಜೊತೆಗೆ ಕಲರ್. ಹಿಂಗೆ ಟರ್ನ್ ಮಾಡ್ತೇನೆ ನೋಡಿ, ಕಲರ್ ಕಲರ್ ಇದ್ದದ್ದು ಕೆಳಗಡೆನೆ ನಿಂತಿದೆ, ಇಲ್ಲಿ ವೈಟೇ ಬಂದಿದೆ. ಎಷ್ಟೇ ಮಿಕ್ಸ್ ಮಾಡಿ ಮೇಲ್ಗಡೆ ವೈಟೇ ನಿಲ್ಲುತ್ತೆ, ಕೆಳಗಡೆ ಕಲರ್ಫುಲ್ ನಿಲ್ಲುತ್ತೆ. Let's go. ಎಲ್ಲ ನಿರಂತರ ಚಲನಯಂತ್ರ ನಡೀತಾನೇ ಇರುತ್ತೆ ಇದು. ಸೂಪರ್ ಪುಟ್ಟಿತ ಗುಂಡು ಚಗೊಂಡ.
ಮಿಲ್ಟ್ರಿ ಕಟ್ ಹಂಗ ಹಂಗ ಮುಜೆ ಕಾರ್ಡ್ ಹಂಗ ಈಗ ತಮ್ಮ ಹಂಗ.
ಮಮ್ಮ ತಿಂಬಡಿ ತಿಂಬಡಿ ಅಂಗಿ ಕಮ್ಮಿ ಕಮ್ಮಿ ಅಂಗಿ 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 ತಿಂಬಡಿ ಮಮ್ಮ ಬಳಿ ಮಮ್ಮ. ಮಂಡ ಮಾತು.
ಸಿರ್ಕನತ್ಲೆ ಬರೋದು. ಮೋಜಿನ ನಲ್ಲಿ. ಇಲ್ಲಿರುವ ನೀರಿನ ನಳದಿಂದ ನಿರಂತರವಾಗಿ ನೀರು ಹೇಗೆ ಬರುತ್ತದೆ? ಹೇಗೆ ಬರುತ್ತದೆ? ಇಲ್ಲ ದೋಸ್ತ, ಹೇಗೆ ಹೇಗೆ ಹೇಗೆ? ಪೈಪ್ ಇಲ್ಲ. ಸಾಶು, ಪ್ರೆಸ್ ಮಾಡು, ಪ್ರೆಸ್ ಮಾಡು. आमकां आमचे बॉल नाही. ಫ್ರೆಂಡ್ಸ್, ಫಸ್ಟ್ ಜನ್ರೇಷನ್ ಅಂತ, ಸೆಕೆಂಡ್ ಜನ್ರೇಷನ್. ಓ, ಇದೆಲ್ಲ ನಮಗೆ ಸ್ಕೂಲಲ್ಲಿ ಇತ್ತಲ್ಲ, ಬಟ್ ಏನೂ ತಲೆಗೆ ಹೋಗ್ತಾ ಇರಲಿಲ್ಲ. Age of the beagle. ಇದರಲ್ಲಿ ಯಾರು? ಓಕೆ, ಜನ್ರೇಷನ್ ಚೆಕಿಂಗ್ ಅಂತೆ.
ಎಲಿಫೆಂಟ್ ಪೂರ ಬಿಬಿ ಪೂರ ಬಿಬಿ ಡೈನೋಸರಸ್ ಪೂರ ಸತ್ತಾರೆ. ಹಾಂ, ಪೂರ ಪೂರ ಅಂಗಡಿ ಡೈನೋಸರಸ್ ಪೂರ ಸತ್ತೆ.
ಕಪ್ಪೆಗಳು.
ಎಲ್ಲಿದೆ ಯಬ್ಬಾ, ಹೌದು ನೋಡಿ, ಇದೀಗ ತಲೆ ಆಡಿಸಿದೀಯಾ?
ಅದು ಇದೇನೋ ಪ್ರೆಸ್ ಆಗಿದೆ.
ಇಲ್ಲ.
ಸೊ ಫ್ರೆಂಡ್ಸ್, ನಮ್ಮದು ಸೈನ್ಸ್ ಸೆಂಟರ್ ನೋಡಿ ಆಯಿತು. ಸೊ ನಾವಿವಾಗ ಸ್ವಲ್ಪ ಮಗುವನ್ನು ಇಟ್ಕೊಂಡು ಆಟ ಆಡಿಸಲಿಕ್ಕೆ ಸ್ವಲ್ಪ ಆಟದ್ದು ಪಾರ್ಕ್ ಏನೋ ಉಂಟಂತೆ ಅಲ್ಲಿ. ಸೊ ಅಲ್ಲಿ ಹೋಗಬೇಕಂತೆ. ಅದಾದ ನಂತರ ನಾವು ಝೂವಿಗೆ ಹೋಗೋದು. ಸೊ ಎಲ್ಲ ಟೈಮ್ ಸೆಟ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ. ಸೊ ಇದು ನೋಡಿ, ಗಾರ್ಡನ್ ನೋಡಿ ಫ್ರೆಂಡ್ಸ್. ಟಾಡಾ! ಅಷ್ಟು ಚಂದ ಇದೆ, ಅಷ್ಟು ಚಂದ ಇದೆ. ನನ್ನ ಹೌದು, ತಿರುಗಿಸ್ಲಿಕ್ಕೆ. ಸೊ ಫ್ರೆಂಡ್ಸ್, ನಾವಿವಾಗ ಝೂವಿನ ಹತ್ರ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ಹೋಗುವಾಗ ಬಗ್ಗಿದು ಟಿಕೆಟ್ ಮಾಡಲಿಕ್ಕುಂಟು. ಸೊ ಹೋಪ್ಫುಲ್ಲಿ ನಮಗೊಂದು ಬಗ್ಗಿ ಸಿಕ್ಕಿದ್ರೆ ಸಾಕು. ಅಲ್ಲಿ ಹೋದ ನಂತರ ನಾನು ವಿಡಿಯೋ ಮಾಡ್ತೇನೆ.